ಆದಿಶಕ್ತಿ ಕಾಳಿಕಾದೇವಿಯನ್ನು, ಮಾತೆ ಸರಸ್ವತಿಯನ್ನು ಪ್ರಾರ್ಥಿಸಿ, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ದೋರನಹಳ್ಳಿಯ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಮಹಾತ್ಮ ಮಹಾಂತೇಶ್ವರನಲ್ಲಿ, ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ಸಿದ್ಧಾರೂಢರಲ್ಲಿ, ಮಾತೆ ದೇವಕ್ಕೆಮ್ಮನವರಲ್ಲಿ ಕೂಡ ಅತ್ಯಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ರಮಾನಂದ ಅವಧೂತರ ಒಂದು ಸ್ಮರಣೆಯಲ್ಲಿ ಪ್ರತಿ ವರ್ಷ ನಾನಿದ್ದಾಗ ಬರ್ತಿದ್ರು, ಸ್ವಾಮಿಗಳು ಬರಲಿಲ್ಲ ಅಂತ ಅವ್ರ ಆತ್ಮ ಎಲ್ಲಿ ನೊಂದ್ಕೋತದಂತಕ್ಕಂಥ ಭಾವ ಇಟ್ಟುಕೊಂಡು ಬಂದಿನ ಹೊರತು ಮಾತಾಡ್ಬೇಕಂತ ಬಂದಿಲ್ಲ. ಭಾಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು, ವಿಷಯಗಳು. ಜ್ಞಾನೇಶ್ವರಿ ದೇವರು ಭಾಳ ಚೆನ್ನಾಗಿ ಮಾತಾಡಿದರು. ಭಾಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳು. ಅನಂತಾನಂತ ಶ್ರೀಗಳು, ಪರಮಾನಂದ ಶ್ರೀಗಳು, ಶಿವಪುತ್ರ ಸ್ವಾಮಿಗಳೆಲ್ಲ ಮಾತಾಡಿಬಿಟ್ಟರು. ಮಹಾಭಾರತದಲ್ಲಿ ಭೀಮ ಅಂತ ಒಬ್ಬ ಆಗಿ ಹೋದ, ನಿಮಗೆಲ್ಲ ಗೊತ್ತು. ಧರ್ಮರಾಜನ ತಮ್ಮ ಭೀಮ, ಭೀಮನ ತಮ್ಮ ಅರ್ಜುನ, ಅರ್ಜುನನ ತಮ್ಮ ನಕುಲ ಸಹದೇವಾದಿಗಳು. ಶ್ರಾವಣ ಮಾಸದಾಗ ಒಂದ್ಸಲ ಪೂಜೆ ಮಾಡಿದ್ನಂತ ಅರ್ಜುನ. ಭಾಳ ಚಂದ ಪೂಜೆ ಮಾಡಿದ್ನಂತ, ಒಂದು ತಿಂಗಳು ಪೂಜೆ ಮಾಡಿದ್ನಂತ. ಅವಾಗಿನ ಕಾಲಕ್ಕೆ ತಿಂಗಳ ವರ್ಷಾನುಗಟ್ಟಲೆ ಪೂಜೆ ಇರ್ತಿದ್ವು. ಈಗಿನ ಹೆಣ್ಮಕ್ಳು ಏನಾಗಿದೆ ಅಂದ್ರೆ, ಈ ಶ್ರಾವಣ ಮಾಸದಾಗ ಒಬ್ಬ ಹೆಣ್ಮಗಳು ಫೋನ್ ಮಾಡಿದ್ಲಿಲ್ಲ ನನಗೆ, ಅಪ್ಪೋರೇ ಶುಕ್ರವಾರ ಏಸು ಬಂದಾವ್ರಿ ಅಂತ. ಐದು ಬಂದಾವ ಅಂದೆ. ಎಪ್ಪೇ ನಾಲ್ಕೇ ಬರ್ಬೇಕಾಗಿತ್ತಂತ. ಒಂದು ಶ್ರಾವಣ ವಜ್ಜ, ಒಂದು ಸೋಮವಾರ, ಒಂದು ಶುಕ್ರವಾರ ವಜ್ಜೆ ಆತ ನಮಗೆ. ಅಪ್ಪ ಜಾಸ್ತಿ ಐತ್ರಿ, ಮತ್ತೆ ನಾಲ್ಕು ಬಂದ್ರೆ ಭಾಳ ಚಲೋ. ಆ ಅರ್ಜುನ ಒಂದು ತಿಂಗಳು ಪೂಜೆ ಮಾಡಿದ ಮೇಲೆ ಸಾವಿರಾರು ಪತ್ರಿ ಆಗಿತ್ತಂತ ಬಂಡಿ, ಸಾವಿರಾರು ಪತ್ರಿ ಬಂಡಿ ಆಗಿತ್ತಂತ. ಬಿಲ್ಪತ್ರಿ, ಬನ್ನಿಪತ್ರಿ, ಗುಲಾಬಿ ಹೂವು ಎಲ್ಲ ಒಟ್ಟಿದ್ನಂತ ರಾಶಿ. ಅಕಸ್ಮಾತ್ ಕೊನೆ ದಿವಸ ಪೂಜಾಕ ಕೃಷ್ಣನಿಗೆ ಹೇಳಿದ್ನಂತ, ನನ್ನ ಪೂಜಾ ಇವತ್ತು ಮುಗಿತದ, ನೀ ಬರಬೇಕು ಕೃಷ್ಣ ಪರಮಾತ್ಮ. ಕೃಷ್ಣ ಪರಮಾತ್ಮ ಬಂದಂತ, ನಾ ಏನು ಪೂಜೆ ಮಾಡೀನಿ, ಎಷ್ಟು ಪೂಜೆ ಮಾಡೀನಿ ಅಂತ ನನಗೆ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದ್ನಂತ ಕೃಷ್ಣನಿಗೆ. ಇಲ್ಲಿ ನೋಡು ಸ್ವಾಮಿ, ಒಂದು ತಿಂಗಳಲ್ಲಿ ದೇವ್ರಿಗೆ ಎಷ್ಟನ ಬಿಲ್ಪತ್ರಿ ಏರ್ಸಿನಿ, ನೂರಾರು ಬಂಡಿ ಬಿಲ್ಪತ್ರಿ, ನೂರಾರು ಬಂಡಿ ಬಿಲ್ಪತ್ರಿ, ನೂರಾರು ಬಂಡಿ ಬನ್ನಿಪತ್ರಿ, ನೂರಾರು ಬಂಡಿ ಗುಲಾಬಿ ಮಲ್ಲಿಗೆ ಹೂವಿನ ಎಷ್ಟು ನೋಡ್ರಿ, ಎಷ್ಟು ನಾನು ಎಷ್ಟು ಏರ್ಸಿನಿ ಪೂಜಾ, ಅದ್ಭುತ ಪೂಜೆ ಮಾಡಿ ನಾನಂತ. ಅವಾಗ ಕೃಷ್ಣ ಒಂದು ಮಾತು ಹೇಳಿದ್ನಂತ, ನಿನ್ಕಿಂತ ನಿಮ್ಮ ಅಣ್ಣ ಭಾಳ ಚಂದ ಮಾಡ್ಯಾನ ಪೂಜೆ, ನಿನ್ಕಿಂತ ನಿಮ್ಮ ಅಣ್ಣ ಭಾಳ ಚಂದ ಪೂಜೆ ಮಾಡ್ಯಾನ. ಯಾರು? ಅವ್ನು ಧರ್ಮ ಧರ್ಮರಾಜ ಅಲ್ಲ, ಭೀಮ.
ಅಲ್ಲ, ಒಂದು ದಿವಸ ನಾವು ದೇವ್ರ ಗುಡಿಯಾಗ ಬಂದದ್ದು ನೋಡೇ ಇಲ್ಲ ನಾನು, ಒಂದು ದಿವಸನೂ ಗುಡಿಗೆ ಹೋಗಿದ್ದು ನೋಡೇ ಇಲ್ಲ ನಾನು, ಯಾವ ದೇವರಿಗೆ ಊದಿನ ಕಡ್ಡಿ ಬೆಳಗಿದ್ದು ನೋಡೇ ಇಲ್ಲ, ಒಂದು ದೇವರಿಗೆ ಕಾಯಿ ಹೊಡೆದದ್ದು ನೋಡೇ ಇಲ್ಲ, ನನಕ್ಕಿಂತ ಭಾರಿ ಹೆಂಗೆ ಪೂಜೆ ಮಾಡ್ತಾನೆ ಪರಮಾತ್ಮ ಅಂತ ಕೇಳಿದ್ನಂತ. ನಿನ್ನಂಗ ಪೂಜೆ ಮಾಡಿಲ್ಲಪ್ಪ, ಒಂದು ಬೇರೆ ಪೂಜೆ ಅದ ಬಾ, ಅವನ ಭಕ್ತಿನೇ ಬೇರೆ ಅದ ಬಾ, ತೋರಿಸ್ತೀನಿ ಬಾ ಅಂತ ತಿಳ್ಕೊಂಡು ಅರ್ಜುನನ ಕರ್ಕೊಂಡು ಕೃಷ್ಣ ಪರಮಾತ್ಮ ಊರು ಹೊರಗೆ ಬಂದಂತ. ಅರ್ಜುನನ ಪೂಜೆ ಹೆಂಗಂತಂದ್ರ ಬನ್ನಿ ಗಿಡದನ್ನು ಬನ್ನಿ ಪತ್ರಿ ಹರ್ಕೊಂಬಂದು ದೇವರಿಗೆ ಏರಿಸ್ತಿದ್ದ. ನಾವೆಲ್ಲ ಅದೇ ಕಂಪ್ನಿ. ಶ್ರಾವಣದಾಗಷ್ಟೇ ಬಿಲ್ಪತ್ರಿ ಏರಿಸ್ತೀವಿ, ಶ್ರಾವಣದಾಗಷ್ಟೇ ಬಿಲ್ಪತ್ರಿ ಕೊಡ್ಲಕ್ಕೆ ಬರ್ತಾರೆ. ಅದಾದ್ಮೇಲೆ ಬಿಲ್ಪತ್ರಿ ಸಿಗಲ್ಲ, ಬನ್ನಿ ಪತ್ರಿ ಸಿಗಲ್ಲ ನಮ್ಗೆ ಏರ್ಸಕ್ಕೆ. ಮತ್ತು ಈ ಸಿಕ್ಕರೂ ಏರ್ಸಕ್ಕೆ ಟೈಮೂ ಇಲ್ಲ. ಬಿಲ್ಪತ್ರಿ ಗಿಡದಂತ ಬಿಲ್ಪತ್ರಿ ತಂದು ನೀ ಏರಿಸಿದಿ, ಬನ್ನಿ ಪತ್ರಿ ಗಿಡದಂತ ಬನ್ನಿ ಪತ್ರಿ ತಂದು ನೀ ಏರಿಸಿದಿ, ಗುಲಾಬಿ ಹೂವಿನ ಗಿಡದಂದು ಗುಲಾಬಿ ಹೂವು ತಂದು ನೀ ಏರಿಸಿದಿ. ಅರ್ಜುನ, ನಿಮ್ಮ ಅಣ್ಣ ಹಂಗೆ ಪೂಜೆ ಮಾಡಿಲ್ಲ, ಕಲ್ಲಿ ನೋಡಿ ಹೆಂಗೆ ಮಾಡ್ಲಕತ್ತನ ತೋರಿಸಿದ್ದಂತ. ಬಿಲ್ಪತ್ರಿ ಗಿಡದ ಮುಂದೆ ನಿಂತಿದ್ದಂಥ ಭೀಮ ಹೆಂಗೆ ಪೂಜೆ ಮಾಡ್ತಂದ್ರೆ, ಸ್ವಾಮಿ ಪರಮಾತ್ಮ ಈಶ್ವರ ಕೃಷ್ಣ, ಇದು ನೀ ಕೊಟ್ಟು ಗಿಡ, ನೀ ಕೊಟ್ಟು ಮಣ್ಣು, ನೀ ಕೊಟ್ಟು ನೀರು, ನೀ ಕೊಟ್ಟು ಹೂವು, ಇದನ್ನ ಹರ್ಕೊಂಡು ಒಯ್ದು ದೇವರಿಗೆ ಯಾಕೆ ನಾ ಏರ್ಸ್ಕೊಳ್ಳಿ, ನೀ ಕೊಟ್ಟಿದ್ದು ನೀನೇ ಏರ್ಸ್ಕೊಂತಿದ್ದಂತ. ಬನ್ನಿ ಪತ್ರದ ಗಿಡದ ಮುಂದೆ ಅಂದರು, ಏರ್ಸ್ಕೋ ಸ್ವಾಮಿ. ಬಿಲ್ಪತ್ರಿ ಗಿಡದ ಮುಂದೆ ಏರ್ಸ್ಕೋ, ಮತ್ತೆ ಅದನ್ನು ಕಿತ್ಕೊಂಡು ನಿಂತೆ ನಿನ್ ಮತ್ತೆ ಕಿತ್ಕೋಬೇಕು, ಮತ್ತೆ ನಿಂತೇಲ್ ಮೇಲೆ ಇಡ್ಬೇಕಲ್ಲ, ನೀನೇ ಕೊಟ್ಟಿದ್ದು ನೀನೇ ಏರ್ಸು. ಇದ್ರಂಗೆ ಏರ್ಸಿರಿ ಎಷ್ಟು ಸಾವಿರ ಬಂಡಿ ಆಗಬಹುದು. ಅದಕ್ಕೆ ಇದಕ್ಕೆ ಭೀಮನ ಭಕ್ತಿ ಅಂತಾರ. ಸಾತು ಅಸ್ಮೀನ್ ಪರಮ ಪವಿತ್ರ ರೂಪ ಪ್ರೇಮ ಅಂತ ಎಷ್ಟು ಚಂದ ಹೇಳ್ಯಾರ ನಾರದ ಮಹರ್ಷಿಗಳಂದ್ರ. ಭಕ್ತಿ ಅಂತಕ್ಕಂಥದ್ದು ಈ ರೀತಿ ಮಾಡಬೇಕೇ ಹೊರತು ಆಡಂಬಿಕವಾಗಿರ್ತಕ್ಕಂಥ ಭಕ್ತಿ ಏನು ಮಾಡ್ತೀವಲ್ಲ, ಭಗವಂತ ಎಲ್ಲ ನೋಡ್ತಾನ. ಬಸವಣ್ಣ ಒಂದು ಮಾತು ಹೇಳೇನ್ರಿ, ಎಲ್ಲರೂ ಭಕ್ತಿ ಮಾಡಂತ ಹೇಳಿದ್ರೆ ಬಸವಣ್ಣನವರು ಭಕ್ತಿ ಮಾಡಬೇಡ್ರಿ ಅಂತ ಹೇಳ್ಯಾರ. ವಚನ ತೆಗೆದು ನೋಡಿದ್ರೆ ಗೊತ್ತಾತು, ಭಕ್ತಿ ಎಂಬುದು ಮಾಡಬಾರದು, ಭಕ್ತಿ ಎಂಬುದು ಮಾಡಬಾರದು. ಭಾಳ ಆಶ್ಚರ್ಯ ಅನಿಸ್ತದ, ಎಲ್ಲರೂ ಭಕ್ತಿ ಮಾಡಂತ ಹೇಳಿದ್ರ ಬಸವಣ್ಣ ಭಕ್ತಿ ಮಾಡಬೇಡ ಅಂತ ಹೇಳಿದ್. ಯಾಕಂದ್ರ ಭಕ್ತಿ ಎಂಬುದು ಕರಗಸವಿದ್ದಂತೆ, ಅದು ಹೋಗುತ್ತಲೂ ಕೊರೆಯುತ್ತದೆ, ಅದು ಬರುತ್ತಲೂ ಕೊರೆಯುತ್ತದೆ. ಘಟ ಸರ್ಪದ ಬಾಯೊಳಗೆ ಕೈ ಹಾಕಿದರೆ ಕಚ್ಚದೆ ಮಾಂಬುದೇ ಕೂಡಲ ಸಂಗಮ ದೇವ ಅಂತ. ಎಷ್ಟು ಚಂದ ಹೇಳ್ತಾರ. ಯಾಕೆ ಭಕ್ತಿ ಮಾಡಬೇಡ ಅಂತ ಹೇಳಿದ್ರೆ ಬಸವಣ್ಣನವರು ಎಲ್ಲರೂ ಭಕ್ತಿ ಯಾಕೆ ಮಾಡಂದ್ರ ಅಂತ ಕೇಳಿದ್ರೆ, ಬಸವಣ್ಣನವರ ಉದ್ದೇಶ ಏನಂದ್ರ, ನಮ್ಮ ಭಕ್ತಿ ಹೆಂಗದಂದ್ರ ನಾವು ಮಾಡೀವಿ ಅಂತೀವಿ, ಗುರುಗಳಿಗೆ ನಾವು ದಕ್ಷಿಣ ಕೊಟ್ಟಿವಿ ಅಂತೀವಿ, ನಾವು ಮಾಡೀವಿ, ನಾವು ಕೊಟ್ಟಿವಿ, ನಾವು ನೋಡಿದೀವಿ, ನಾವೇ ಪೂಜೆ ಮಾಡಿದೀವಿ, ನಾವೇ ಊದಿನ ಕಡ್ಡಿ ಬೆಳಗಿದೀವಿ, ನಾವೇ ಕಾಯಿ ಹೊಡೆದಿವಿ ಅಂತ ಮಾಡೀವಿ ಅಂತ ಮಾಡ್ತೀವಲ್ಲ, ನಾವು ಮಾಡೀವಿ ಅಂತಕ್ಕಂಥದ್ದು ಮಾಡಂಗಿತ್ತಂದ್ರೆ ನೀವು ಭಕ್ತಿನೇ ಮಾಡಬೇಡ್ರಿ. ನಾನೇನೂ ಮಾಡಿಸಿಲ್ಲ, ನೀ ಮಾಡಿಸಿದಿ ಪರಮಾತ್ಮ, ನೀ ಹೆಂಗೆ ಹೇಳಿದಂಗೆ ನಾ ಮಾಡಿನಂತ ಯಾರು ಮಾಡ್ತಾರ ಅಂಥ ಭಕ್ತಿ ಮಾಡಂಗಿದ್ರೆ ಮಾಡ್ಬೇಕಂತ. ಹಂಗೆ ಮಾಡಿದವರು ಅದರ ಲೀಸ್ಟಿನೊಳಗೆ ಭಾಳ ಜನ ಬರ್ತಾರ. ನಮ್ಮ ಇಲ್ಲೇ ತಿಂತಣಿ ಕ್ಷೇತ್ರದ ಮೌನೇಶ್ವರನ ತಾಯಿ ಆಗಿರ್ತಕ್ಕಂಥ ಶೇಷಮ್ಮ, ಸುಮ್ಮನೆ ನೆನೆಸ್ಕೋಬೇಕ್ರಿ ನಾವೆಲ್ಲ. ಶೇಷಮ್ಮನ ನೆನೆಸ್ಕೋಬೇಕು, ಅಕ್ಕ ಮಹಾದೇವಿನ ನೆನೆಸ್ಕೋಬೇಕು, ಭಕ್ತ ಕುಂಬಾರನ ನೆನೆಸ್ಕೋಬೇಕು, ಬೇಡರ ಕಣ್ಣಪ್ಪನ ನೆನೆಸ್ಕೋಬೇಕು. ಎಷ್ಟು ಜನ ಭಕ್ತಿ ಮಾಡಿದರು. ಅದಕ್ಕೆ ಈ ಮೌನೇಶ್ವರನ ತಾಯಿಯಾಗಿರ್ತಕ್ಕಂಥ ಶೇಷಮ್ಮ ಹನ್ನೆರಡು ವರ್ಷ ಪೂಜೆ ಮಾಡಿದ್ಲಂತ. ಹನ್ನೆರಡು ವರ್ಷ ಮೂರು ಹೊತ್ತು ಪೂಜೆ. ನಮಗೊಂದು ಶ್ರಾವಣದಾಗ ಒಂದು ಸಾಮಾರು ಹೆಚ್ಚಿಗೆ ಅಥವಾ ಆಕೆ ಹನ್ನೆರಡು ವರ್ಷ ಮೂರು ಹೊತ್ತು ಪೂಜೆ, ಏನಂದೂ ಅನುಕೂಲವಿಲ್ಲದಂಥ ಕಾಲದೊಳಗೆ ಪೂಜೆ ಮಾಡಿದ್ಲಲ್ಲ. ಆದಿಲಿಂಗನ ಪೂಜೆ ಇವತ್ತೂ ಆಕೆ ಮಾಡಿರ್ತಕ್ಕಂಥ ಗುಡಿ ಅದಿಲ್ಲಿ ಗೋನಾಲ್ದಾಗ. ಇವತ್ತೂ ಆಕೆ ಏರಿಸಿರ್ತಕ್ಕಂಥ ಗಿಡಗಳು ಸಿಗ್ತವ, ಇವತ್ತೂ ಕೂಡ ಆಕೆ ನೀರು ತಂದಿರತಕ್ಕಂಥ ಕೆರೆ ಅದ. ನಮ್ತ್ರ ಎಲ್ಲ ಗೊತ್ತಿಲ್ಲ, ನೀವು ಪರೀಕ್ಷೆ ಮಾಡ್ಬೋದು ಭಕ್ತಿ ಹೆಂಗಿತ್ತಂತ ಕೇಳಿದ್ರ ಆ ಗ್ರಾಮದವರಿಗೆಲ್ಲ ಈಕಿನ ಮ್ಯಾಲ ಅನುಮಾನ ಬಂದು ನಾಳೆಯಿಂದ ಪೂಜೆಗೆ ಹೋಗ್ಬೇಡ ಅಂತ ಹೇಳ್ತಾರೆ ಆಕಿ. ಹನ್ನೆರಡು ವರ್ಷ ಪೂಜೆ ಮಾಡಿದ್ಮೇಲೆ ಅವ್ರ ಅತ್ತಿ ಗಂಡ ಪೂಜೆ ಮಾಡಬ ಅಂತ ಹೇಳಿದಾಗ ಆ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರಿ ಏರಿಸಿ ಹೇಳಿದ್ಲಂತ, ಸ್ವಾಮಿ ಹನ್ನೆರಡು ವರ್ಷ ನಿನ್ನ ಗುಡಿಗೆ ಬಂದು ನಾ ಪೂಜೆ ಮಾಡೀನಿ, ನಾಳೆಯಿಂದ ನಿನ್ನ ಗುಡಿಗೆ ಬರಂಗಿಲ್ಲ, ನೀನೇ ನನ್ನ ಮನೆಗೆ ಬಂದು ದರ್ಶನ ಕೊಡಂತ ಬೇಡ್ಕೊಂಡ್ಲಂತ. ಆಕೆ ಆ ಲಿಂಗವನ್ನು ಅಪ್ಪಿಕೊಂಡು ಕಣ್ಣಾಗ ನೀರು ಹಾಕಾಗ ಆಕಿನ ಕೊಳ್ಳಾಗಿರ್ತಕ್ಕಂಥ ತಾಳಿ ಆ ಲಿಂಗದ ಮೇಲೆ ಬಿತ್ತಂತ ನಡೆದ ಘಟನೆ ಇದು ನಾಲ್ಕು ನೂರು ವರ್ಷಗಳ ಹಿಂದೆ. ಆಕೆ ಆಕೆ ಕೊಳ್ಳಾಗಿರ್ತಕ್ಕಂಥ ತಾಳಿ ಲಿಂಗದ ಮೇಲೆ ಬಿದ್ದರೆ ಆ ತಾಳಿಯ ಒಂದು ಒಂದು ಅದು ತಾಳಿದೊಂದು ಕರಿಮಣಿಂಗ ಹರ್ಕೊಂಡು ಆ ಲಿಂಗದ ಮೇಲೆ ಬಿದ್ದರೆ ಒಂದೇ ಒಂದು ನಾಲ್ಕೈದು ಕರಿಮಣಿಗಳು ಆ ಲಿಂಗದ ಮೇಲೆ ಬಿದ್ದು ಅಂತ ಕೊಳ್ಳೊಂದು ಹರಿದ್ರ ನಾಲ್ಕು ನೂರು ವರ್ಷದಿಂದ ಬಿದ್ದಿರ್ತಕ್ಕಂಥ ಕರಿಮಣಿ ಇವತ್ತ ಸಾವಿರಾರು ಕುಂಟಲ್ ಸಿಗುತ್ತಾವ ಇವತ್ತು. ನೀವು ತೆಗೆದು ನೋಡ್ರಿ, ಗೋನಾಲ ಆದಿಲಿಂಗನ ಗುಡಿ ಮೇಲೆ ಕೆದ್ರಿ ಬರೀ ಕರಿಮಣಿ ಬರ್ತಾವ. ಈಗನು ಇವತ್ತೂ ಪರೀಕ್ಷೆ ಮಾಡಿ ನಾಳೆಗೆ ಹೋಗ್ರಿ ನೀವು. ನಿಮ್ಮ ಮನೆಗೆ ಪುಟಾಣಿ ಸಕ್ಕರೆ ಇಟ್ಟರೆ ಜಲ್ದಿ ಸಿಗಲ್ಲ. ಆಕಿ ಮಾಡಿರ್ತಕ್ಕಂಥ ಭಕ್ತಿ ಒಂದು ತಾಳಿ ಸುಮ್ಮನೆ ಲಿಂಗಕ್ಕೆ ಸ್ಪರ್ಶ ಆದ್ರ ಇಡೀ ಕರಿಮಣಿ ಎಲ್ಲ ಇಡೀ ಗ್ರಾಮ ತುಂಬ ಸಿಗಬೇಕಾದ್ರೆ ಅಲ್ಲಿ ಹೋಗಿ ಯಾರ್ಯಾರು ಏನೇನು ಬೇಡ್ಕೊಂತಾರೆ ಹೆಣ್ಮಕ್ಳು ಹೋಗಿ ತಂದು ಕರಿಮಣಿಗೆ ಪುಣಸ್ಕೋತಾರೆ ಇವತ್ತೂ ಕೂಡ. ಅಂಥ ಭಕ್ತಿ ಮಾಡಿರ್ತಕ್ಕಂಥ ಶೇಷಮ್ಮನಿಗೆ ಸಾಕ್ಷಾತ್ ಆದಿಲಿಂಗ ಪ್ರತ್ಯಕ್ಷ ನಿನಗೆ ಏನು ಬೇಕೈತೆ ಕೇಳಿದ, ನನಗೆ ಏನು ಬೇಡ, ನೀ ಪ್ರತ್ಯಕ್ಷ ಆಗಿದ್ರೆ ಮತ್ತೇನು ಬೇಕಂತ ಕೇಳಿದಾಗ ಇಲ್ಲ ನಿನಗೆ ಮಗನಾಗಿ ಬರ್ತಂತ ತಿಳ್ಕೊಂಡು ಆಕೆಯ ಭಕ್ತಿಗೆ ಮೆಚ್ಚಿ ಆ ಆದಿಲಿಂಗನೇ ಮಗನಾಗಿ ಹುಟ್ಟಿ ಮೌನೇಶ್ವರನಾಗಿ ಇಲ್ಲಿ ತಿಂತಿನೊಳಗೆ ನೆಲೆಸಿದ್ರು. ಇಲ್ಲೇ ಭಾಗದಲ್ಲಿ, ಇದೇ ಸಮೀಪ ಭಾಗದಲ್ಲಿರ್ತಕ್ಕಂಥ ಕೆಂಬಾವಿ ಭೋಗಣ್ಣ ನೆನೆಸ್ಕೋಬೇಕಲ್ಲ ನಾವೆಲ್ಲ, ಇವತ್ತು ಇತಿಹಾಸ ಪುರುಷರಲ್ಲ ಅವರೆಲ್ಲ. ಕೆಂಬಾವಿ ಭೋಗಣ್ಣ ಒಂದು ಸಾವಿರದ ಎಂಟು ಲಿಂಗಗಳಿಗೆ ದಿವಸ ಒಂದು ಕೊಡ ನೀರಾಕಿ ಬಿಲ್ಪತ್ರಿ ದಿವಸ ಒಂದು ಸಾವಿರದ ಎಂಟು. ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಶುಕ್ರವಾರಕ್ಕೊಮ್ಮೆ ಮಾಡ್ತೀವಿ, ಅಮಾಸಿಗೊಮ್ಮೆ ಪೂಜೆ ಮಾಡ್ತೀವಿ ಮನ್ಯಾಗ. ಪ್ರತಿ ದಿವಸವೂ ಕೂಡ ಭೋಗಣ್ಣ ಒಂದು ಸಾವಿರದ ಎಂಟು ಲಿಂಗಗಳಿಗೆ ನೀರು ತಂದು ಹಾಕಿ ಒಂದು ಬಿಲ್ಪತ್ರಿ ಇರಿಸ್ತಂತ ಇಪ್ಪತ್ತು ಮೂರು ತಾಸು ಆತಿತ್ತಂತೆ ಎಲ್ಲ ಲಿಂಗ ಪೂಜೆ ಮಾಡ್ಬೇಕಾದ್ರೆ. ಉಳ್ದದ್ದು ಒಂದೇ ತಾಸಲ್ಲ, ಇಪ್ಪತ್ತ್ಮೂರು ತಾಸು ಆತಿತ್ತಂತೆ ಎಲ್ಲ ಲಿಂಗಗಳಿಗೆ ನೀರು ಹಾಕಿ. ಏನಿಲ್ಲ ಸ್ವಾಮಿ, ಎಲ್ಲರನ್ನೂ ಸುಖವಾಗಿಟ್ರು ಏನು ಪೂಜೆ, ಒಂದು ಬಿಲ್ಪತ್ರಿ ಇರಿಸೋದು, ನಮಸ್ಕಾರ ಮಾಡೋದು, ಮತ್ತೊಂದು ಲಿಂಗಕ್ಕೆ ಹೋಗೋದು.
ಇಪ್ಪತ್ತು ಮೂರು ತಾಸು ಆತಿತ್ತಂತ. ಲಾಸ್ಟ್ ಏನಾಗ್ತಿತ್ತಂತ, ಒಂದು ಅರ್ಧ ತಾಸು ಮಕ್ಕೋಬೇಕಂತ ಹಿಂಗೆ ಮಕ್ಕೋತಿದ್ನಂತವ. ಮಕ್ಕೊಂಡು ಮತ್ತೆ ಚಾಲು ಮಾಡ್ಬೇಕು ಪೂಜೆ ಮಾಡ್ಲಕ್ಕೆ. ಹಿಂಗೆ ಸ್ವಲ್ಪ ಮಕ್ಕೊಂಡ್ರ ಆ ಲಿಂಗಗಳು ಎದ್ದು ಬಂದು ಅವನ ಕಾಲು ಒತ್ತಿದ್ದು ಅಂತ. ಆ ಎಲ್ಲ ಲಿಂಗಗಳು ಎದ್ದು ಬಂದು, ಭೋಗಣ್ಣ ಕೈಕಾಲು ಹರಿತಾವನಪ್ಪ ನಿನಗ, ನಿನಗೆ ಭಾಳ ತ್ರಾಸಾಯ್ತನಪ್ಪ, ಎಲ್ಲ ಹಳ್ಳಗ ನೀರು ತಂದು ನೀರು ತಂದು ನಮ್ಮ ತಲೆ ಮೇಲೆ ಬಿಲ್ಪತ್ರಿ ನಿಮ್ಗೆ ಭಾಳ ತ್ರಾಸಾಲಕತ್ತ, ಗಾಳಿ ಆಗ್ತಿದ್ದು ಅಂತ, ಊಟಕ್ಕೆ ಬಡಿಸ್ತಿದ್ದು ಅಂತ, ತಲೆ ಒತ್ತಿದ್ದು ಅಂತ ಲಿಂಗಗಳು ಬಂತು. ಇದನ್ನೆಲ್ಲ ಊರನ್ನ ಮಂದಿ ನೋಡಿ, ಇವ ಇವತ್ತಿಲ್ಲ ನಾಳೆ ಒಂದು ಸಾವಿರದ ಎಂಟರಾಗ ಇವ ಒಬ್ಬ ಸೇರಿ ಒಂದು ಸಾವಿರದ ಒಂಬತ್ತು ಲಿಂಗಾತನ, ಇವನಿಗೆ ನಾವು ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ಇಡೀ ಗ್ರಾಮದವರು ಅವನ ಮೇಲೆ ಯಾವುದೋ ಅಪವಾದ ಹೊರಿಸಿ ನಾಳೆ ನಮ್ಮೂರಾಗ ಇರಬಾರ್ದಂತ ತೀರ್ಮಾನ ಕೊಟ್ರಂತ ಪಂಚಾಯತಿಯವರು. ಅವಾಗ ರಾತ್ರಿ ಎಲ್ಲ ಲಿಂಗಗಳಿಗೆ ಬಿಲ್ಪತ್ರಿ ಏರಿಸಿ ಬೇಡ್ಕೊಂಡಂತ, ಸ್ವಾಮಿ ನಾಳೆಯಿಂದ ನಾನು ನಿಮ್ಮ ಊರಾಗ ಇರಂಗಿಲ್ಲ, ಕೆಂಬಾವಿ ಒಳಗೆ ಈ ಊರು ಬಿಟ್ಟು ನಾನು ಹೊರಗೆ ಹಾಕ್ಲಕತ್ತಾರ, ನಾ ಹೊಂಟಿನಂತ ತಿಳ್ಕೊಂಡು ನೀವು ಸೆಟ್ಕೋಬೇಡ್ರಿ, ಈ ಕೆಂಬಾವಿ ಗ್ರಾಮಕ್ಕೆ ಏನೂ ತೊಂದರೆ ಬರ್ಲಾರ್ದಂಗೆ ಕಾಪಾಡ್ರಿ ಅಂತ ಬೇಡ್ಕೊಂಡಂತ. ಮರುದಿವ್ಸ ಮುಂಜಾನೆ ಊರು ಬಿಟ್ಟು ಐದು ಕಿಲೋಮೀಟ್ರ್ ಗುತ್ತಿ ಬಸವಣ್ಣ ರೋಡಿಗೆ ಹೊಂಟಿದ್ನಂತ. ಐದು ಕಿಲೋಮೀಟ್ರ್ ದೂರ ಹೋಗಿ ಹಿಂದಕ್ಕೆ ತಿರುಗಿ ನೋಡಿದ್ರೆ ಎಲ್ಲ ಲಿಂಗಗಳು ಅವನ ಹಿಂದೆ ಬೆನ್ನತ್ತಿ ಹೊಂಟಿದ್ವು ಅಂತ. ಇದು ನಡೆದ ಘಟನೆ, ಇದು ಇತಿಹಾಸದೊಳಗೆ ಬರ್ತದೆ. ಎಲ್ಲ ಲಿಂಗಗಳು ಬೆನ್ನತ್ತಿ ಹೊಂಟ್ರ ಒಂದಂತ, ಅಲ್ಲಪ್ಪ ನನಗೆ ಹೊರಗೆ ಹಾಕ್ಯಾರ, ನೀವ್ಯಾಕೆ ಎಲ್ಲಿಗೆ ಹೊಂಟ್ರು, ನಾನೊಬ್ಬತ್ತೆ ನನಗೆ ಭಾರ, ನಿಮ್ಮನ್ನೆಲ್ಲಿ ಸ್ಥಾಪನೆ ಮಾಡಲಿ, ವಾಪಸ್ ಹೋಗ್ರಿ ಅಂತಂದಾಗ, ಇಲ್ಲ, ಎಲ್ಲಿ ಭೋಗಣ್ಣ ಇರ್ತಾನ ಅಲ್ಲಿ ಲಿಂಗ ಇರ್ತದ, ಅಲ್ಲಿ ಶಿವ ಇರ್ತಾನ ಅಂತ ಹೇಳಿದ್ವು ಅಂತ. ಅವಾಗ ಇಡೀ ಗ್ರಾಮಸ್ಥರು ಬಂದು ಪಾದಕ್ಕೆ ಬಿದ್ರಂತ. ಕೆಂಬಾವಿಯಲ್ಲಿ ಭೋಗಣ್ಣ ಇಲ್ಲದ ಕೆಂಬಾವಿ ಕೆಂಬಾವಿನೇ ಅಲ್ಲ, ಲಿಂಗವಿಲ್ಲದ ಊರು ಊರೇ ಅಲ್ಲ ಅಂತ ತಿಳ್ಕೊಂಡು ಕರೆದ್ರಂತ. ಮತ್ತೆ ಬಂದು ಅಲ್ಲೇ ಸ್ಥಾಪನೆ ಆದವಂತ. ನಾ ಯಾಕೆ ಈ ಮಾತು ಹೇಳ್ತೀನಂತಂದ್ರೆ, ಭಗವಂತ ಮೆಚ್ಚೋದು ನಮ್ಮಲ್ಲಿರ್ತಕ್ಕಂಥ ನಮ್ಮ ಜ್ಞಾನೇಶ್ವರ ತಾಯಿಯವರು ಹೇಳಿದ್ರು, ಇವತ್ತು ನಮ್ಮ ಪೂಜೆ ಅಂದರೆ ಭಾಳ ದೊಡ್ಡ ಕಾಯ್ತಂದ್ರೆ ಅದೇ ಭಕ್ತಿ. ಭಾಳ ದೊಡ್ಡ ಭಾಳ ಮಂದಿ ಮೊನ್ನೆ ನಮ್ಮ ಊರಾಗೊಬ್ರು ನಮ್ಮ ಮಠಕ್ಕೊಂದು ಹಾರ ತಂದಾರ. ಇಂದವು ದಸರಾ ಹಬ್ಬದಾಗ ಒಬ್ಬ ಹೆಣ್ಮಗಳು ಬೆಂಗಳೂರಿಂದ ಬಂದಿದ್ಲು, ಗುಲಾಬಿ ಹೂವಿನ ಹಾರ ಎಂಟುನೂರು ರೂಪಾಯಿ ಅಂತ. ಆ ಹಾರ ತಂದಳ, ತಂದನ ಅದನ್ನು ತೋರ್ಸ್ಲಾಕ ಒಂದು ಐವತ್ತು ಮಂದಿನ ಕರ್ಕೊಂಬಂದಳ, ನಾ ತಂದಿನ ತೋರ್ಸ್ಲಾಕ. ಇದು ಭಕ್ತಿ ಆಗ್ತದ. ಭಗವಂತ ಎಲ್ಲ ನೋಡೋದಕ್ಕೆ ಪತ್ರಂ ಪುಷ್ಪಂ ತ ಫಲಂ ತೋಯಂ ಯೋಮೇ ಭಕ್ತ ಪ್ರಯಶ್ಯತಿ ತಸ್ಯಾಹಂ ತದ ಪ್ರ ಭಕ್ತ ಹುರ್ತಮುಷ್ಣಾಮಿ ಸಚಮೇನ ಪ್ರಣಶ್ಯತಿ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾರ. ನೀನು ಭಕ್ತಿಯಿಂದ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಪತ್ರಿ ನನಗಿಷ್ಟ, ನೀನು ಭಕ್ತಿಯಿಂದ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾಯಿ ಇಷ್ಟ, ನೀ ಏನು ಭಕ್ತಿಯಿಂದ ಸಮರ್ಪಣೆ ನಂದಲ್ಲ ಇದು ನಿಂದಂತ ನೀ ಅಂದಂದ್ರೆ ಅದನ್ನು ನಾನು ಸಮರ್ಪಣೆ ಮಾಡ್ತೇನಂತ ದೇವಿ ಪುರಾಣದಲ್ಲಿ ಕೂಡ ಚಿದಾನಂದ ಅವಧೂತರು ಅದೇ ಹೇಳ್ಯಾರ. ನಿನ್ನ ಕಾಣರು ಬಹಳ ಯಜ್ಞದಿ, ನಿನ್ನ ಕಾಣರು ಬಹಳ ದಾನದಿ, ನಿನ್ನ ಕಾಣರು ಬಹಳ ಯೋಗದಿ, ನಿನ್ನ ಕಾಣರು ಬಹಳ ಸ್ತೋತ್ರದಿ, ನಿನ್ನ ಕಾಣರು ಬಹಳ ಜಪದಿ, ನಿನ್ನ ಕಾಣರು ಬಹಳ ಯೋಗದಿ, ನಿನ್ನ ಕಂಡವರವರೆ ಮುಕ್ತರು ಎಂದು ದಮರಗಣ. ಎಷ್ಟು ಚಂದ ಬರ್ದಾರ ದೇವಿ ಪುರಾಣದಲ್ಲಿ, ಹೌದಿಲ್ರಿ ಅನಂತಾನಂದ ಶಾಸ್ತ್ರಿಗಳ? ಎಷ್ಟು ಚಂದ ಬರ್ದಾರ ದೇವಿ ಪುರಾಣದಲ್ಲಿ. ನಿನ್ನನ್ನು ಕಾಣ ಯಜ್ಞ ಮಾಡಿದ್ರೆ ಭಾಳ ಕಾಣಂಗಿಲ್ಲ, ಯೋಗ ಮಾಡಿದ್ರೆ ಕಾಣಂಗಿಲ್ಲ, ದಾನ ಮಾಡಿದ್ರೆ ಕಾಣಂಗಿಲ್ಲ, ಧರ್ಮ ಕಾಣದ ಮಾಡಿದ್ರೆ ಕಾಣಂಗಿಲ್ಲ, ನಿನ್ನ ಕಂಡವರವರೇ ಮುಕ್ತರು. ಯಾಕಂತಂದ್ರೆ ನಾನು ಮಾಡಿನಂತೆ ಯಾರು ಮಾಡ್ತಾರ ಅವ್ರಿಗೆ ಯಾರಿಗೂ ನಾನು ದರ್ಶನ ಕೊಡಂಗಿಲ್ಲ, ಇದು ನಾ ಮಾಡಿಲ್ಲ, ಇದು ನಮ್ಮ ಆಡಿಸಿದೆ ಅಂತಕ್ಕಂಥ ಸಮರ್ಪಣಾ ಭಾವದಿಂದ ಯಾರು ಮಾಡ್ತಾರ ಅವ್ರ ಜೊತೆಗೆ ನಾನು ಇರ್ತೀನಿ ಅಂತಕ್ಕಂಥ ಮಾತು ಕೂಡ ಬರ್ತದೆ. ಆ ನಿಟ್ಟಿನೊಳಗೆ ಭಗವದ್ಗೀತೆಯಲ್ಲಿ ಅನೇಕ ಭಕ್ತಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾರದ ಮಹರ್ಷಿ ಹೇಳಿರ್ತಕ್ಕಂಥ ಮಾತುಗಳಿರಿ. ಯತ್ ಕರೋಷಿ ಯಜ್ಜಹೋಷಿ ಯದಸ್ನಾಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕರ್ಷ್ವ ಮದರ್ಪಣನ್. ನೀನು ಯೋಗವನ್ನು ಮಾಡು, ಯಾಗವನ್ನು ಮಾಡು, ತಪಸ್ಸನ್ನು ಮಾಡು, ಏನನ ಮಾಡು, ಯತ್ ಕರೋಷಿ ಯಜ್ಜಹೋಷಿ ಬೆಕ್ಕಾದ್ದು ಮಾಡು, ನಾ ಮಾಡಿನಂತ ಅನ್ಬೇಡಪ್ಪ, ನೀ ಮಾಡಿಸಿದಂಥ ನನ್ನ ಮ್ಯಾಲ ಹಿಟ್ಟಿನ ಅರ ಇದ್ದು ಇಟ್ಟು ಆರಾಮಿದ್ದು ಬಿಡು, ಎಲ್ಲವನ್ನೂ ನಾನು ನೋಡ್ಕೋತೀನಿ ಅಂತಕ್ಕಂಥ ಮಾತು ಭಗವದ್ಗೀತೆಯಲ್ಲಿ ಕೂಡ ಸಮರ್ಪಣಾ ಭಾವದ ಬಗ್ಗೆ. ಭಕ್ತಿ ಅಂದರೆ ಏನಿಲ್ಲ, ಸಮರ್ಪಣೆ. ಇದು ನೀನು ಮಾಡಿಸಿದಿ, ನಾನು ಮಾಡ್ತಾ ಇದ್ದೀನಿ ಸ್ವಾಮಿ ಅಂತಕ್ಕಂಥ ಸಮರ್ಪಣಾ ಭಾವದಿಂದ ಯಾವುದು ಮಾಡ್ತದೆ ಅದು ಭಕ್ತಿ ಆಗ್ತದೆ ಹೊರತು ಮತ್ತೊಂದು ಯಾವುದೂ ಆಗಂಗಿಲ್ಲ. ಈ ತಮಾಷೆಯಾಗಿ ಒಂದು ಮಾತು ಹೇಳ್ತಿರ್ತೀನಿ, ನಾನು ಯಾವಾಗಲೂ ಪುರಾಣದಾಗ ಹೇಳ್ತಿರ್ತೀನಿ. ಈ ದಾರ್ಯಾಗ ಹೋಗೋ ಟೈಮ್ನಾಗ ಒಬ್ಬ ಮನುಷ್ಯ ಹಿಂಗೆ ಹೊಂಟಿದ್ದಂತ, ಹೋಗಿ ಸ್ನಾನ ಮಾಡಿ ಮನೆಗೆ ಹೋದಂತ, ಮನೆಗೆ ಹೋಗಿ ಬರೋಟಿಗೆ ಜಗಲಿ ಮೇಲೆ ಒಂದು ದೇವ್ರಿತ್ತಂತ, ಒಂದು ದೇವ್ರು ಕುಂತಿತ್ತಂತ ಜಗಲಿ ಮೇಲೆ. ಹೆಂಡತಿ ಕರೆದ್ನಂತ, ಏ ಇಲ್ಲಿ ಬಾ ಅಂತ ಕರೆದ. ಇಲ್ಲಿ ದೇವರದಲ್ಲಿ ಯಾವ್ದಂತ ಕೇಳಿದ್ನಂತ. ಏ ಅದು ನಮ್ಮ ದಿಗ್ಗಿ ಸಂಗಮನಾಥರಿ, ನಮ್ಮ ಮನೆ ದೇವರು. ಏ ನಿಮ್ಮ ಮನೆ ದೇವರು ನಮ್ಮ ನಮ್ಮ ಜಗಲಿ ಮೇಲೆ ಯಾಕಂದವ, ನಿಮ್ಮ ಮನೆ ದೇವರು ನನ್ನ ಜಗಲಿ ಮೇಲೆ ಯಾಕಂದ. ಏ ಇಲ್ರಿ ಸುಮ್ಮ ಜಾತ್ರೆಗೆ ಹೋಗಿದ್ದೆ ತಂದಿನಿ. ಏ ನಮ್ಮ ನಮ್ಮ ನಿಮ್ಮ ದೇವರು ನಮ್ಮ ಜಗಲಿ ಮೇಲೆ ನಡೆಯಂಗಿಲ್ಲ. ಇರ್ಲಿ ಬಿಡ್ರಿ, ಎಲ್ಲೇನೋ ಒಂದು ಕಡೆ ಮೂಲೆ ಕುಂದ್ರ ಕುಂದಿರ್ತಾನೆ ದೇವರು, ನನ್ನ ದೇವ್ರಿಗೆ ನಾ ಪೂಜೆ ಮಾಡ್ತೀನಿ, ನಿಮ್ಮ ದೇವ್ರಿಗೆ ನೀವು ಪೂಜೆ ಮಾಡ್ರಿ. ಏ ಇಲ್ಲ ತೆಗಿ ಅಂದ. ಇಲ್ರಿ ಕೈ ಜೋಡಿಸ್ತೀನಿ ರೀ, ಇಲ್ರಿ ತಂದಿನಿ ಅಂತ ಇಟ್ಲಕ್ಕೆ ಕಡೆಗೆ ಆ ದೇವ್ರ ತಂದಲ್ಲಿ ಇಟ್ಲು, ಸಂಗಮನಾಥನಂತ ಇಟ್ಟುಕೊಡ್ರಿ. ಅವ ಏನು ಮಾಡ್ತಿದ್ದ, ದಿವಸ ಪೂಜೆ ಮಾಡಕ್ಕೆ ಬರಾಗ ಏನು ಮಾಡ್ತಿದ್ದಂತ, ತನ್ನ ದೇವ್ರಿಗೆ ಅಷ್ಟೇ ಪೂಜೆ ಮಾಡ್ತಿದ್ದ ಅವ. ಆ ದೇವರಿಗೆ ಸ್ವಲ್ಪನೂ ನೀರು ಬೀಳಾರ್ದಂಗೆ ತನ್ನ ದೇವರಿಗೆ ಹಾಕವ. ಆ ದೇವ್ರ ಮೇಲೆ ಸ್ವಲ್ಪನೂ ಕುಂಕುಮ ಹಚ್ಚರದ ತನ್ನ ದೇವರಿಗೆ ಕುಂಕುಮ ಹಚ್ಚವ. ಆ ದೇವರಿಗೆ ಸ್ವಲ್ಪನೂ ಪತ್ರಿ ಏರ್ಸರ ತನ್ನ ದೇವರಿಗೆ ಪತ್ರಿ ಏರ್ಸವ. ತನ್ನ ದೇವರಿಗೆ ಎಲ್ಲ ಏನು ಮಾಡಿದ್ರು ಆ ದೇವ್ರಿಗೆ ಟಚ್ಚೇ ಮಾಡ್ತಿಲ್ಲ ಅವ, ಅಷ್ಟು ಸೂಕ್ಷ್ಮ ಪೂಜೆ ಮಾಡ್ತಿದ್ದ. ಒಂದು ದಿವಸ ಶಾಪುರಕ್ಕೆ ಬಂದಾಗ ಒಂದು ಚಲೋ ಊದಿನ ಕಡ್ಡಿ ತಂದಂತ. ತಂದು ಇನ್ನೇನು ತನ್ನ ದೇವ್ರಿಗೆ ಬೆಳಬೇಕನ್ನಾಗ ಅವನು ಡೌಟ್ ಬಂತಂತ, ಇದ್ರ ವಾಸನೆ ಆಕಿನ ತವ್ರ ಮನೆ ದೇವ್ರ ಮೂಗನಾಗ ಹೋದ್ರೆ ಹಂಗೆ. ಅವಾಗ ಆಕಿನ ದೇವ್ರ ಮೂಗನಾಗ ಹಳ್ಳಿ ಇಟ್ಟಂತ. ಹಳ್ಳಿ ಇಟ್ಟು ತನ್ನ ದೇವರಿಗೆ ಗಂಟಿ ಬಾರಿಸಿ ಪೂಜೆ ಮಾಡ್ಲಕತ್ತಿದ್ದಂತ. ಅವಾಗೆಲ್ಲ ಪೂಜೆ ಮೇಲೆ ಭಕ್ತ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನಗೇನು ಬೇಕಂತ ಕೇಳಿದ್ನಂತ. ಯಾರು? ಸಂಗಮನಾಥ್. ಯಾರು ಅಂತ ಕೇಳ್ದವ? ನಾ ದಿಗ್ಗಿ ಸಂಗಮನಾಥ್. ನಾಂದೆ ನೀ ಯಾಕೆ ನಾವಂದ ನೀ ಯಾಕೆ ಬಂದೆ ಅಂತ ಕೇಳ್ದವ. ನಿನ್ನ ಭಕ್ತಿಗೆ ಮೆಚ್ಚಿದ್ದೀನಿ, ನನ್ನ ನಾಯಲ್ಲಿ ನೀನು ಪೂಜೆ ಮಾಡೀನಿ, ನೀನು ಪೂಜೆ ಮಾಡಿಲ್ಲ, ನೀ ಯಾಕೆ ಬಂದೆ, ನನ್ನ ದೇವ್ರು ಬರ್ಬೇಕು, ನೀ ಯಾಕೆ ಬಂದೆ ಅಂದ. ಇಲ್ಲ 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 ಇಲ್ಲ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನ್ನ ಪೂಜೆನೇ ಮಾಡಿಲ್ಲೋ ಅಂತೀವ. ಇಲ್ಲ ಇಲ್ಲ ಇಲ್ಲ, ನೀ ತಿಳ್ಕೊಂಡಿದ್ದೀ ನಿನ್ನ ದೇವ್ರಿಗೆ ಪೂಜೆ ಮಾಡಿದೆ ಅಂತ, ಆ್ಯಕ್ಚುಲಿ ನಿನ್ನ ದೇವ್ರಿಗೆ ನೀ ಪೂಜೆ ಮಾಡಿಲ್ಲ, ನನಗೆ ಮಾಡಿದ್ ನೀನು. ಯಾಕಂದ್ರೆ ನಿನ್ನ ದೇವರಿಗೆ ನೀರು ಹಾಕೋ ಟೈಮ್ನಾಗ ನಿನ್ನ ಲಕ್ಷ್ಯ ನನ್ನ ಕಡೆ ಇತ್ತು, ನಿನ್ನ ದೇವರಿಗೆ ಉಗು ಕುಂಕುಮ ಹಚ್ಚಾಗ ನಿನ್ನ ಲಕ್ಷ್ಯ ನನ್ನ ಕಡೆ ಅದ, ನಿನ್ನ ದೇವರಿಗೆ ಮೂಗು ನಿನ್ನ ದೇವರಿಗೆ ಊದಿನ ಕಡ್ಡಿ ಬೆಳಗಾಗ ನನ್ನ ಮೂಗಿನಾಗ ಎಲ್ಲಿ ಬರ್ತಂತ ನನ್ನ ಮೂಗಿನಾಗ ಅಳ್ಳಿಟ್ಟೆ ಅಂದ್ರೆ ನಿನ್ನ ಲಕ್ಷ್ಯ ನನ್ನ ಕಡೆನೇ ಅದ.
ನೋಡ್ರಿ ಎಷ್ಟು ಚಂದದ ಮಾತು. ನಿನ್ನ ದೇವ್ರಿಗೆ ನೀ ಪೂಜೆ ಮಾಡಿದ್ರು ಲಕ್ಷ ನನ್ನ ಕಡೆ ಅದ ಅಂತಂದ ಮೇಲೆ ನಿಜವಾಗಿರ್ತಕ್ಕಂಥ ಭಕ್ತ ನೀನೇಪ, ನಾನೇ ನಿನಗೆ ದೇವರು, ನೀನೇ ನನಗೆ ಭಕ್ತ ಅಂತ ಅಂದ್ರೆ ಮುಗ್ಧ ಭಕ್ತರಲ್ಲಿನೂ ಕೂಡ ಭಗವಂತ ಒಲಿಮೆ ಆತನ ಅನ್ನೋದಕ್ಕೆ ಇದೊಂದು ನಿದರ್ಶನ ಇರ್ತದ. ಆ ನಿಟ್ಟಿನೊಳಗೆ ಭಾಳ ಜನ ಬರ್ತಾರ. ಸಂತ ತುಕಾರಾಮ್ ಬರ್ತಾನೆ, ಪಂಢರಪುರದ ವಿಠಲ ಕುಂಬಾರ, ಗೋರ ಕುಂಬಾರ ಮಾಡಿರ್ತಕ್ಕಂಥದ್ದು. ಒಂದು ಸುಮ್ಮನೆ ಒಂದಿಷ್ಟು ಕೈ ಕತ್ತರಿಸ್ಕೊಂಡ್ರೆ ವಿಠಲ ಬಂದು ಗಾಳಿ ಹಾಕಲಿಲ್ಲ, ಕೈ ಕತ್ತರಿಸ್ಕೊಂಡ್ರೆ ವಿಠಲ ಬಂದು ಊಟ ಮಾಡಿಸ್ಲಿಲ್ಲ. ಇವೆಲ್ಲ ಎದಕ್ಕಂದ್ರೆ ದೇವರು ಒಲಿಯೋದು ಭಕ್ತಿಗೆ ಮಾತ್ರ, ಮತ್ತದು ಎದಕ್ಕೂ ಒಲಿಯಂಗಿಲ್ಲ. ಆ ನಿಟ್ಟಿನೊಳಗೆ ಕಡೆಯದಾಗಿ ಒಂದು ಮಾತು ಏನಂದ್ರೆ, ಈ ವಿಠಲ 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 ಅಂತ ಭಜನೆ ಮಾಡ್ತಕ್ಕಂಥ ಸಂತ ತುಕಾರಾಮ್ ಒಂದ್ಸಲ ಅಂಗಡಿ ಕುಂತು ಭಜನೆ ಮಾಡ್ತಿದ್ನಂತ. ಅತ್ಯಂತ ಬಡತನ, ಒಂದು ಕಿ ಒಂದು ವ್ಯಾಪಾರ ಮಾಡ್ಕೊತಿದ್ರು. ಅವನಿಗೆ ಏನೂ ಗೊತ್ತಿಲ್ಲರಿ, ಸಂಸಾರಿಕ ವಿಷಯ ಗೊತ್ತಿಲ್ಲ. ಹೆಣ್ತಿದ್ಲು ಜೀಜಾಬಾಯಿ ಅಂತ. ಒಂದು ದಿವಸ ಸೀರೆ ಒಣಕ್ಯಾಳ, ಒಂದೇ ಸೀರೆ ಒಣಕದು, ಒಂದು ಸೀರೆ ಉಟ್ಕೊಳ್ಳೋದು. ಸೀರೆ ಉಟ್ಕೊಂಡು ಹಿಂಗೇನು ಕುಂತಾಳ, ಜಳಕ ಮಾಡ್ಲಕತ್ತಾಳ, ಒಂದು ಸೀರೆ ಹಾಕ್ಯಾಳ. ಇವ ವಿಠಲ ವಿಠಲ ಅಂತ ಭಜನೆ ಮಾಡಕತ್ತಾನ. ಭಜನೆ ಮಾಡೋ ಟೈಮ್ನಾಗ ಯಾರೋ ಒಬ್ಬ ಹೆಣ್ಮಗಳು ಬಂದಂತ, ಯಪ್ಪ ನನಗೆ ಉಟ್ಕೊಳ್ಳೋಕೆ ಸೀರೆ ಇಲ್ಲ, ಒಂದು ಸೀರೆ ಇದ್ರೆ ಕೊಡೋಲ್ಲ ಅಂತ. ಹೆಂಡ್ತಿ ಜಳಕ ಮಾಡ್ಲಕತ್ತಾಳ, ಒಂದು ಸೀರೆ ಒಣಕ್ಯಾಳ. ಅವ ಏನು ವಿಚಾರ ಮಾಡಲಿ ಅಂತ ಬಡ ಬಡ ಹೋದ್ನಂತ ಆಕೆ ಒಣಕೆ ಸೀರೆ ಒಯ್ದು ಆಕಿನ ಕೈ ಕೊಟ್ಬಿಟ್ನಂತ. ಆಕೆ ಜಳಕ ಮಾಡಿ ಹೊರಗೆ ಬಂದ್ಲಂತ, ಉಟ್ಕೋಬೇಕಂತ ಸೀರೆ, ಇಲ್ಲೊಂದು ಸೀರೆ ಇತ್ತಲ್ಲ ಎಲ್ಲದಂತ ಕೇಳಿಲ್ಲಂತ. ವಿಠಲ ಬಂದು ಒಯ್ದನಂತ. ಈ ವಿಠಲ ಬಂದಿದ್ದ ಕೊಟ್ಟೆ. ಯಾವ ವಿಠಲನು ಸಾಕಾಗಿದೆ ನನ್ನ ಕಾಲ, ಭಯಂಕರ ಸಿಟ್ಟಿಗೇರ್ಬಿಟ್ಲಕ್ಕಿ. ಬರೀ ವಿಠಲ ವಿಠಲ ಅನ್ಕೋತ ಹೆಂಡತಿ ಕಬರಿಲ್ಲ, ಮಕ್ಕಳ ಕಬರಿಲ್ಲ, ಊಟದ ಕಬರಿಲ್ಲ, ಏನಿದು ಕೆಲಸ ಇದೆ? ಈ ವಿಠಲ ಯಾವ ಯಾವ ವಿಠಲ ಸಾಕಾಗಿದೆ, ನಿನ್ನ ಹೊಡೆದು ಬರ್ತೀನಿ ವಿಠಲ ಕಲ್ಲು ತೊಗೊಂಡು ಹೊಂಟ್ಲ. ಓಡ್ಕೊಂತ ಓಡ್ಕೊಂತ ಹೋದ್ಲಂತ ಅವ. ಯಾವ ವಿಠಲ ಅವ ಎಲ್ಲದ ನೋಡ್ಕೊಂಡ್ ಬರ್ತಂತ ಕಲ್ಲು ತೊಗೊಂಡು ಓಡ್ಕೋತ ಹೋದ್ನಂತ. ಆ ಊರವ್ರು ಹೋಗೋಟಿಗೆ ಒಂದು ಗುಡಿ ಇತ್ತಂತ, ಗುಡಿ ಮೇಲೆ ಒಬ್ಬ ಸೆಡ್ಜಿ ಕುಂತಿದ್ನಂತ. ಸಂಜೆ ಆಗಿತ್ತು, ಏ ಏ ಜೀಜಾಬಾಯಿ ಇಲ್ಲಿ ಬಾ ಅಂತ ಕರ್ದಂತ. ಯಾಕಂತ, ನಂದು ಇವತ್ತ ನಮ್ಮ ಊ ನಮ್ಮ ತಾಯಿದು ಹುಟ್ಟಿದ ಹಬ್ಬ ಮಾಡಿ ಮನ್ಯಾಗ ನೂರಾರು ಮಂದಿಗೆ ಸೀರೆ ಹಂಚಿನವ, ಎಲ್ಲರಿಗೆ ಹಂಚೋದು ಮುಗದ, ನಾಲ್ಕು ರೇಷಮ್ ಸೀರೆ ಹೋಗದ ಒಯ್ಯ ಅಂತ ನಾಲ್ಕು ರೇಷಮ್ ಸೀರೆ ಕೊಟ್ಟನಂತ. ಅದ್ರಾಗ ಒಂದು ಚಲೋ ಸೀರೆ ಉಟ್ಕೊಂಡು ನಕ್ಕೋತ ಬಂದಂತ, ಮೂರು ಸೀರೆ ಕೈಗೆ ಇಟ್ಕೊಂಡು. ಅವ ತುಕಾರಾಮ್ ಹೇಳಿದಂತ, ಅವ ವಿಠಲ ಹುಡುಕಾಡ್ಕೊಂತ ಹೋಗಿ ಹೊಡಿತೀನಂತ ಕಲ್ ತೊಗೊಂಡು ಹೋದಲ್ಲ, ಮತ್ತು ಬರೋ ಟೈಮ್ನಾಗ ಕಲ್ಲಿಲ್ಲ, ಬರೀ ಸೀರೆ ಅವ ಕೈಗೆ ಯಾರು ಕೊಟ್ಟಂತ ಕೇಳಿದ್ನಂತ. ಸೇಡ್ಜಿ ಕೊಟ್ಟನಂತ. ಸೇಡ್ಜಿ ಕೊಟ್ಟಿಲ್ಲ, ವಿಠಲ ಕೊಟ್ಟನ ಅನ್ನಂತ. ನಾ ಕೊಟ್ಟ ಸೀರೆ ವಿಠಲಗೆ, ನಿನಗೆ ಕೊಟ್ಟವನು ವಿಠಲನೇ. ಅದಕ್ಕೆ ಭಕ್ತಿ ಅಂತಕ್ಕಂಥದ್ದು ಹಿಂಗಿರ್ತದೆ. ಯಾವತ್ತೂ ಕೂಡ ನಾವು ಏನೇ ಮಾಡಿದ್ರೂ ಕೂಡ ಸಮರ್ಪಣಾ ಭಾವದಿಂದ, ಅದು ಶ್ರಾವಣ ಇರಲಿ, ಅದು ಗುರುವಿಗಿರಲಿ, ಅದು ದೇವರಿಗಿರಲಿ, ಯಾವುದೇ ದೇವರಿಗಿರಲಿ, ದೇವರಲ್ಲಿ ಭೇದ ಭಾವ ಮಾಡ್ತೀವಿ ನಾವು ಮಾಡ್ತೀವಿ ಹೊರತು ನಮಗೆಂದೂ ಕೂಡ ಭಗವಂತ ಭೇದ ಭಾವ ಮಾಡ್ತಕ್ಕಂಥವನು ಅಲ್ಲ. ನಾವು ಯಾವತ್ತೂ ಕೂಡ ದೇವರಿಗೆ ಹತ್ತಿರ ಆಗಬೇಕಂತ ಕೆಲಸ ಮಾಡ್ಬೇಕು. ದೇವರಿಗೆ ಹತ್ತಿರ ಆಗ್ಬೇಕಾದ್ರೆ ಏನಿಲ್ಲ, ಒಳ್ಳೆ ಕೆಲಸ ಮಾಡೋದು. ದೇವ್ರ ಗುಡಿಗೆ ಬಂದು ನಾ ಈ ದೇವ್ರು ನನಗೆ ಹೊಲಿಸ್ಕೋಬೇಕಂತ ಮಾಡೀನಿ, ಏನು ಮಾಡಿದರೆ ದೇವ್ರು ಒಲಿತಾನ ಅಂತ ಕೇಳಿದ್ರೆ ಆ ಗುಡಿಯಾಗಿದ್ದ ಅವ ಹೇಳಿದ್ನಂತ, ಏನು ಮಾಡಬೇಡ, ಒಂದು ಬಂಗಾರ ಕಳಸ ಕೊಡ್ಸನ್ನಂತ. ಬಂಗಾರ ಕಳಸ ಕೊಡಿಸಿದ್ನಂತ. ಒಂದು ತಿಂಗಳು ಕೇಳಿದ್ನಂತ, ದೇವರು ಒಲ್ತಿಲ್ಲ. ಒಂದು ಬಂಗಾರ ದಾಬಾ ಮಾಡಿಸ್ಕೊಡು ನಮ್ಮ ದೇವರಿಗೆ, ದಾಬಾನು ಮಾಡಿಸ್ಕೊಟ್ಟ, ದೇವರು ಒಲಿಲಿಲ್ಲ. ಬಂಗಾರ ಒಂದು ಬೆಳ್ಳಿ ಕಿರೀಟ ಮಾಡಿಸ್ಕೊಡು, ವಜ್ರ ಹಚ್ಚಿ ಅದನ್ನು ಮಾಡಿಸ್ಕೊಟ್ಟ, ದೇವರು ಒಲಿಲಿಲ್ಲ. ಯಾವುದಕ್ಕೂ ದೇವರು ಒಲಿಲಿಲ್ಲ ಅಂತ. ಒಂದು ದಿವಸ ಆ ಗುಡಿ ಹೊರಗೆ ಒಬ್ಬ ಹೆಣ್ಮಗಳು ಹಸಿದು ಮಕ್ಕೊಂಡಿದ್ಲಂತ.
ಆಕೆಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿಸಿದಂತ. ಆ ಕ್ಷಣಕ್ಕೆ ಒಳಗಿರ್ತ ಒಳಗಿರ್ತಕ್ಕಂಥ ದೇವರು ಬಂದು ಆಕೆಗೆ ಒಲ್ತನಂತ. ನಾ ಹೇಳ್ತೀನಿ, ದೇವರು ಒಲಿಯೋದು ಬಂಗಾರಕ್ಕಲ್ಲ, ದೇವರು ಒಲಿಯೋದು ಬೆಳ್ಳಿಗಲ್ಲ, ದೇವರು ಒಲಿಯೋದು ಯಾವ ಆಡಂಬರಕ್ಕೂ ಒಲಿ ನಮ್ಮಿರ್ತಕ್ಕಂಥ ಭಕ್ತಿಯಿಂದ ಮಾತ್ರ, ನಿಷ್ಕಾಮ ಭಕ್ತಿಯಿಂದ ಮಾತ್ರ ಭಗವಂತನನ್ನು ಒಲಿಸಿಕೊಳ್ಳಿಕ್ಕೆ ಸಾಧ್ಯ ಆದಂತಕ್ಕಂಥ ವಿಚಾರ ನಾರದ ಮಹರ್ಷಿಗಳು ಬಹಳ ವಿಶೇಷವಾಗಿ ಹೇಳಿದ್ದಾರೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು, ರಾತ್ರಿ ಸಮಯ ಬಹಳ ಆಗಿರೋದರಿಂದ ನೀವೆಲ್ಲರೂ ಕೂಡ ಇಷ್ಟೊಂದು ರಾತ್ರಿ ಆದ್ರೂ ಕೂಡ ಆ ರಮಾನಂದ ಅವಧೂತರ ಒಂದು ಪರಂಪರೆಯ ಮೇಲೆ, ಅವರ ಮಠದ ಮೇಲೆ, ನನಗೆ ಬಹುಶಃ ನಾನು ಅಂದ್ಕೊಂಡಿದ್ದೆ ಈ ವರ್ಷ ಇಲ್ಲಿ ಕಾರ್ಯಕ್ರಮ ಆಗಲಿಕ್ಕಿಲ್ಲ ಅಂತ. ನನಗೆಲ್ಲೋ ಒಂದು ಕಡೆ ಅನುಮಾನ ಇತ್ತು. ಆದರೆ ಇಮಿಡಿಯೇಟಾಗಿ ದೋರ್ನಹಳ್ಳಿಯಿಂದ ಫೋನ್ ಬಂತು, ಅಪ್ಪರು ಬರಕತ್ತೀವಿ ಮಠಕ್ಕೆ ಅಂತಂದರು. ನಮ್ಮ ಭೀಮಾಶಂಕರ್ ಪೂಜ್ಯರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಭಾಳ ಪ್ರೀತಿಯಿಂದ ಬಂದರು. ನನಗೆ ಈ ವರ್ಷ ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡೆ. ಆದ್ರೂ ಕೂಡ ಸಿದ್ಧಾರೂಢರ ಪರಂಪರೆಯಲ್ಲಿ ರಮಾನಂದ ಅವಧೂತರು ಮಾಡಿರ್ತಕ್ಕಂಥ ದೀಪ ಯಾವತ್ತೂ ಕೂಡ ಇದು ಆರದ ದೀಪ, ಇದು ನಂದಾ ದೀಪ, ಇದು ನಿಂದಿರಲಿಲ್ಲ ಕಾರ್ಯಕ್ರಮ. ಇವತ್ತು ನಾವೆಲ್ಲ ಬಂದಿರತಕ್ಕಂಥದ್ದು ಏನು ಉದ್ದೇಶ ಅಂದ್ರೆ, ನಾವೆಲ್ಲ ಈ ದೀಪ ಆರದಂತೆ ಎಣ್ಣೆ ಆದರೆ ಎಣ್ಣೆ ಹಾಕಮು, ದೀಪ ಆರ್ಲಾರ್ದಂಗೆ ಎಲ್ಲರೂ ಅದಕ್ಕೆ ಆಸರಿ ಆಗಿರೋಣ ಅಂತ ಭಕ್ತ ಪರಂಪರೆಯನ್ನು ಮಾಡಿಟ್ಟು ಹೋಗ್ಯಾರ. ಏನಿಲ್ಲ, ಸುಮ್ಮ ಚಂದ ಎಲ್ಲ ಅಡುಗೆ ಮಾಡಿಟ್ಟು ಹೋಗ್ಯಾರ. ನಾವೆಲ್ಲರೂ ಪ್ರೀತಿಯಿಂದ ಉಣ್ಣೋದಷ್ಟೇ. ಎಲ್ಲ ಇಟ್ಟು ಹೋಗ್ಯಾರ, ಭಕ್ತರನ್ನ ಬೆಳೆಸ್ಯಾರ, ಮಠ ಬೆಳೆಸ್ಯಾರ, ಏನೆಲ್ಲ ಈ ಸಂಪತ್ತು ಬೆಳೆಸಿರ್ತಕ್ಕಂಥ ಈ ಒಂದು ಆಶ್ರಯದೊಳಗೆ ಸುಂದರವಾಗಿರ್ತಕ್ಕಂಥ ಬಹಳ ಕಷ್ಟಪಟ್ಟು ದೊಡ್ಡದಾಗಿರ್ತಕ್ಕಂಥ ಹೆಮ್ಮರವಾಗಿರ್ತಕ್ಕಂಥ ಗಿಡ ಬೆಳೆಸ್ಯಾರ. ಆ ಗಿಡದ ಬುಡಕ್ಕೆ ನೆರಳು ಅದ, ಆ ಗಿಡದ ಮೇಲೆ ಹಣ್ಣು ಅದ, ಹಣ್ಣು ಹರ್ಕೋಬೇಕು, ನೆರಳು ಗುಡ ಗಿಡದ ಕೆಳಕೊಂಡು ತಿನ್ನಬೇಕಷ್ಟೆ. ಆ ಗಿಡದ ಗಿಡ ಯಾವುದಂದ್ರೆ ಸಿದ್ಧಾರೂಢರ ಗಿಡ, ಹಣ್ಣು ಯಾವುದಂದ್ರೆ ರಮಾನಂದ ಅವಧೂತರ ಹಣ್ಣು ಅನ್ನೋದನ್ನು ನಾವೆಲ್ಲರೂ ತಿಂದಾಗ ಮಾತ್ರ ಸಾರ್ಥಕ ಆಗ್ತದೆ. ಆ ಪ್ರೇಮ ಅವರ ಮೇಲೆ ಹಾಗೆ ಇರಲಿ, ಸಿದ್ಧಾರೂಢರ ಪ್ರೇಮ ಹಾಗೆ ಇರಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನನ್ನನ್ನು ಬಹಳ ಪ್ರೀತಿಯಿಂದ ಮಠದಲ್ಲಿ ಅಪ್ಪವರು ಭಾಳ ನಿಮ್ಮ ಬಗ್ಗೆ ಭಾಳ ಅಭಿಮಾನ ಗೌರವ ಇತ್ತು ಪೂಜ್ಯರೇ, ಅವರು ಇಲ್ಲ ಅಂತ ತಿಳ್ಕೊಬೇಡ್ರಿ, ನೀವು ಬರಲೇಬೇಕಂತ ಬಹಳ ಪ್ರೀತಿಯಿಂದ ಆ ಭೀಮಾಶಂಕರ ಗುರುಗಳು ಮತ್ತು ಮಠಕ್ಕೆ ಬಂದ ನನಗೆ ಭಾಳ ಸಂತೋಷ ಆಯಿತು. ಈ ಒಂದು ಕಾರ್ಯಕ್ರಮ ನನಗೆ ಈಗ ಈಗ ಒಂದು ಗ್ಯಾರಂಟಿ ಏನಂದ್ರೆ, ಇದು ಇನ್ನು ಮುಂದೆ ಯಾವತ್ತೂ ನಿಂದ್ರಲ್ಲ. ಆ ರಮಾನಂದ ಅವಧೂತರು ಹೆಂಗಿದ್ದಾಗ ನಡೀತಿತ್ತು ಅದಕ್ಕಿಂತ ನೂರು ಪಟ್ಟು ಜಾಸ್ತಿಯಾಗಿ ಇದು ಬೆಳಿಬೇಕು. ಈ ಈ ಒಂದು ಭಕ್ತ ಪರಂಪರೆ ಹಿಂಗೆ ಬೆಳಿಬೇಕು, ಆ ಗುರು ಪರಂಪರೆ ಬೆಳಿತಿರಬೇಕು, ಸಿದ್ಧಾರೂಢರ ಜ್ಯೋತಿ ಸದಾಕಾಲ ಬೆಳಗಬೇಕು, ಆ ಬೆಳಕಿನೊಳಗೆ ಎಲ್ಲರ ಬದುಕು ಬಂಗಾರ ಆಗ್ಬೇಕಂತಕ್ಕಂಥ ಮಹಾದ ಆಶೀರ್ವಾದವನ್ನು ಮಾಡ್ತಾ, ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಭೀಮರಾಯನ ಗುಡಿಯಲ್ಲಿ ಕೂಡ ಜ್ಞಾನೇಶ್ವರಿ ಮಹಾತೆಯವರು ಕೂಡ ಬಹಳ ಅದ್ಭುತವಾಗಿ, ನಾನು ಎರಡು ಮೂರು ಸಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ, ಇತ್ತೀಚೆಗೆ ಹೋಗೋಕ್ಕಾಗಿರಲಿಲ್ಲ. ಅವರು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಾರೂಢರ ಪರಂಪರೆ ಶಿವ ಶಿವಕುಮಾರ ಮಹಾಸ್ವಾಮಿಗಳ ಕರೆಸುವ ಮೂಲಕವಾಗಿ ಈ ಭಾಗದಲ್ಲಿ ಒಂದು ದೋರ್ನಹಳ್ಳಿ, ಆ ಕಡೆ ಹೋದರ ಭೀಮರಾಯನ ಗುಡಿ, ಈ ಕಡೆ ಬಂದರೆ ದೋರ್ನಹಳ್ಳಿ, ಮಧ್ಯದಲ್ಲಿ ಶಾಪುರ ನಗರ, ಇವೆರಡೂ ಸೇರಿ ಏನಾಗಿವೆ ಅಂತ ಕೇಳಿ ಒಂದು ಆಧ್ಯಾತ್ಮದ ಕೇಂದ್ರಗಳಾಗಿವೆ. ಇದನ್ನು ನಾವೆಲ್ಲರೂ ಉಳಿಸೋಣ, ಬೆಳೆಸೋಣ ಅಂತಕ್ಕಂಥ ವಿಚಾರನ ಹೇಳ್ತಿ ತಮ್ಮೆಲ್ಲರಿಗೂ ಕೂಡ ಕೂಡ ಸಿದ್ಧಾರೂಢರ ಆಶೀರ್ವಾದ, ರಮಾನಂದ ಅವಧೂತರ ಒಂದು ಕೃಪೆ ತಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಇತ್ತೀಚೆಗೆ ನಮಗೆ ಬಹಳ ಸ್ನೇಹಜೀವಿಗಳಾಗಿರ್ತಕ್ಕಂಥ ಬಸವರಾಜ್ ನಮ್ಮ ಯೂಟ್ಯೂಬ್ ಚಾನಲ್ದವ್ರು ಭಾಳ ನಮ್ಮನ್ನೆಲ್ಲ ಭಾಳ ಎತ್ತರ ಮಟ್ಟಕ್ಕೆ ಹೋಗ್ಬಿಟ್ಟು ಎಲ್ಲಿನ ದಾರಾಗ ಹೋಗೋ ಟೈಮ್ನಾಗನು ಕೂಡ ಅಪ್ಪೋರೆ ನೀವೆಲ್ಲರೂ ಯೂಟ್ಯೂಬ್ ಅಷ್ಟು ಎಲ್ಲ ಸ್ವಾಮಿಗಳ ಬಗ್ಗೆ, ಅನಂತ ಸ್ವಾಮಿಗಳ ಬಗ್ಗೆ, ಎಲ್ಲರ ಬಗ್ಗೆನೂ ಕೂಡ ಭಾಳ ವಿಶೇಷವಾಗಿ ಪ್ರಚಾರ ಮಾಡ್ತಾರೆ. ಬರೀ ಪ್ರಚಾರ ಅನ್ನೋದಕ್ಕಿಂತ ಶರಣರ ತತ್ವಗಳನ್ನು ಬೋಧನೆ ಮಾಡ್ತಕ್ಕಂಥ ವಿಚಾರಗಳು ಅದು ಭಾಳ ಮುಖ್ಯ ಅಂತ ಕೆಲಸವನ್ನು ಮಾಡ್ತಕ್ಕಂಥ ಬಸವರಾಜ್ ಅವರಿಗೂ ಕೂಡ ಆ ಸಿದ್ಧಾರೂಢ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮ್ಮ ವಿಶ್ವನಾಥ ಡೊಣ್ಣೂರು ಸೌರರಿಗೆ ಮೈಕ್ ಸೆಟ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಮಹೇಶ್ ಆಗಿರ್ಬೋದು, ಎಲ್ಲ ಕಾರ್ಯಕರ್ತರಿಗೆ, ಇಲ್ಲಿ ಎಲ್ಲ ಅನುಭಾವಿಗಳಿಗೆ, ಎಲ್ಲ ಭಕ್ತ ಪರಂಪರೆಗೆ ಆ ಪರಮಾತ್ಮನ ಅನುಗ್ರಹ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ. ಓಂ ನಮೋ ವಿಶ್ವ.